ಓಕೆ, ನಮ್ಮ ಮಂಗಳೂರಿನಲ್ಲಿ ಇವತ್ತು ನಡೆದಿರುವಂತಹ ಒಂದು ಸಣ್ಣ ಮಟ್ಟಿನ ಒಂದು ಪ್ರಕ್ಷುಬ್ಧ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸೈಂಟ್ ಜೆರೋಸಾ ಶಾಲೆಯಲ್ಲಿ ನಾವೆಲ್ಲರೂ ಬಹುವಾಗಿ ಅಭಿಮಾನಿಸುವಂತಹ ಒಂದು ಕ್ರಿಶ್ಚಿಯನ್ ಸಮುದಾಯದ ಶಾಲೆಗಳು ಮಂಗಳೂರಿನ ಒಂದು ಮಂಗಳೂರಿನಲ್ಲಿ ಏನು ಬುದ್ಧಿವಂತರ ಜಿಲ್ಲೆ ಅಂತ ಇದುವರೆಗೂ ಹೆಸರು ಹೇಳ್ಕೊಂಡು ಬಂದಿತ್ತು, ಅದರಲ್ಲಿ ಪ್ರಧಾನವಾಗಿ ಪಾತ್ರವಾಗಿರುವಂಥದ್ದು ಕ್ರಿಶ್ಚಿಯನ್ ಮಿಷನರೀಸ್ಗಳ ಶಾಲೆಗಳು. ಆದರೆ ಇವತ್ತು ಒಂದು ಸಣ್ಣ ಒಂದು ವಿವಾದಕ್ಕೆ ಕಾರಣವಾಗಿದೆ. ಏನಂತ ಹೇಳಿದ್ರೆ, ಒಬ್ಬ ಶಿಕ್ಷಕಿ, ಶಾಲಾ ಶಿಕ್ಷಕಿ ಮಕ್ಕಳಿಗೆ ಒಂದು ಪಾಠ ಮಾಡುವಂತಹ ಹೊತ್ತಿನಲ್ಲಿ ದೇವರುಗಳ ಬಗ್ಗೆ ಅವಮಾನಕರವಾಗಿ ಮಾತನಾಡಿದ್ದಾರೆ ಅಂತ ಒಂದು ಗುಲ್ಲೆಬ್ಬಿದೆ. ನಾವು ಆ ಒಂದು ನಿಟ್ಟಿನಲ್ಲಿ ಸತ್ಯ ಶೋಧನೆಗೋಸ್ಕರ ಇದೇ ನಮ್ಮ ಜೆರೋಸಾ ಶಾಲೆಗೆ ನೋಡಿ, ಇಲ್ಲಿ ಒಂದು ಶಾಲಾ ಆವರಣದಲ್ಲಿ ಪೊಲೀಸ್ ವ್ಯಾನ್ ಕೂಡ ಬಂದು ನಿಲ್ಲುವಂತಹ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಹಾಗಾಗಿ ಸತ್ಯ ವಿಚಾರ ಏನು ಅಂತ ತಿಳ್ಕೊಳ್ಳೋಕೆ ಇವತ್ತು ಬಂದಿದ್ದೀವಿ. ಅಲ್ಲಿ ಬಂದಾಗ ನಮಗೆ ಕಂಡು ಬಂದಿರುವಂತಹ ವಿಚಾರ ಏನಂತ ಹೇಳಿದ್ರೆ, ಶಾಲಾ ಶಿಕ್ಷಕಿ ರವೀಂದ್ರನಾಥ್ ಠಾಗೋರ್ ಅವರ ವರ್ಕ್ is worship ಅನ್ನುವಂತಹ ಒಂದು ಪೋಯಂ ಮೇಲೆ ಟೀಚ್ ಮಾಡ್ತಾ, ದೈವ ದೇವರು ಅನ್ನುವಂಥದ್ದು ನಮ್ಮ ಹೃದಯದಲ್ಲಿರಬೇಕು, ಅದು ಗುಡಿ ಗುಂಡಾರಗಳೆಲ್ಲ, ಮಸೀದಿಗಳೆಲ್ಲ, ಇಗರ್ಜಿಗಳೆಲ್ಲ ಅನ್ನುವಂತಹ ಮಾತನ್ನಾಡ್ತಾ ಏನೋ ಒಂದು ಮಾತನಾಡಿದಾರಂತೆ. ನಿಖರವಾದ ಮಾಹಿತಿ ಏನು ಅಂತ ನನ್ಗೆ ಗೊತ್ತಿಲ್ಲ, ಬಟ್ ಕಾನ್ಸೆಪ್ಟ್ ಅದರ ಪೀಠಿಗೆ ಇದು ಅಂತ ಗೊತ್ತಾಯ್ತು. ಯಾವುದೇ ಒಂದು ವಿಚಾರವನ್ನ ಯಾವ ಹಿನ್ನೆಲೆಯಲ್ಲಿ ಮಾತನಾಡಿದ್ದಾರೆ ಅನ್ನೋದನ್ನ ಖಂಡಿತವಾಗ್ಲೂ ನಾವು ನೋಡ್ಲೇಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ಮಾತಾಡಿದ್ದಾರೆ. ಅದರ ಜೊತೆಗೆ ಅವರು ನಾವು ಆಕ್ಷೇಪಣಾರ್ಹವಾದ ಯಾವುದೇ ಹೇಳಿಕೆ ಹೇಳಿಲ್ಲ ಅಂತ ಹೇಳಿದ್ರು. ಒಂದ್ ವೇಳೆ ಹೇಳಿದ್ರೆ, ಯಾವ ದೇವರ ಬಗ್ಗೆ ಹೇಳಿದ್ರು ಅದನ್ನ ನಾವು ಖಂಡಿಸ್ತೀವಿ, ಅದನ್ನ ನಾವು ಒಪ್ಪೋದಿಲ್ಲ. ನಿಖರವಾಗಿ ಪ್ರಾಮಾಣಿಕವಾಗಿ ಹೇಳ್ತೀವಿ, ಯಾವ ದೇವರ ಬಗ್ಗೆ ಮಾತನಾಡಿದ್ರು ನಾವು ಖಂಡಿಸ್ತೀವಿ. ಆದ್ರೆ ಅದರ ನಂತರದ ಬೆಳವಣಿಗೆಗಳು ಒಂದು ಸಮಾಜವಾಗಿ ಬಹಳ ನಾವು ತಲೆ ತಗ್ಗಿಸುವಂತಹ ಬೆಳವಣಿಗೆಗಳು. ಇಲ್ಲಿನ ವೇದವ್ಯಾಸ್ ಕಾಮತ್ ಅವರು ಮಕ್ಕಳನ್ನೆಲ್ಲ ಶಾಲೆ ಬಿಟ್ಟ ಮೇಲೆ ಹೊರಗೆ ಕರ್ಕೊಂಡು ಬಂದು ಅವರಿಗೆ ಕೇಸರಿ ಧ್ವಜ, ಕೇಸರಿ ಶಾಲ್ಗಳನ್ನೆಲ್ಲ ಹಾಕಿಕೊಂಡು ಜೈ ಶ್ರೀರಾಮ್ ಅಂತೆಲ್ಲ ಕೂಗ್ಸಿದ್ದಾರೆ. ನಾನು ಹೇಳುವಂಥದ್ದು ಏನ್ ಗೊತ್ತಾ, ಶ್ರೀರಾಮ ಆಗಿರ್ಲಿ, ಅಲ್ಲಾಹ್ ಆಗಿರ್ಲಿ, ಕ್ರಿಸ್ತನ್ ಆಗಿರ್ಲಿ, ಹೃದಯದಲ್ಲಿಟ್ಟು ಪೂಜಿಸುವಂಥದ್ದು, ಇನ್ನೊಬ್ಬರಿಗೆ ಪ್ರಚೋದನೆಗೆ ಬಳಸ್ಕೊಳ್ಳುವಂತಹ ಅಸ್ತ್ರ ಅಲ್ಲ. ಅದು ಕೂಡ ಮಕ್ಕಳು ಬಾಲ್ಯದಲ್ಲಿ ಅವರ ಏನು ಬಾಲ್ಯದಲ್ಲಿ ಮಕ್ಕಳು ಮಣ್ಣಿನ ಇಟ್ಟಿಗೆ ಮೇಲೆ ಹೇಗೆ ನಾವು ಕೈ ಅಚ್ಚು ಒತ್ತಿದಾಗ ನಿಲ್ತದೆ, ಆ ರೀತಿ ಒತ್ತುವಂತಹ ಒಂದು ಮುಗ್ಧ ಹೃದಯಗಳವು. ಅವುಗಳನ್ನ ಧರ್ಮದ ವಿಚಾರಕ್ಕೋಸ್ಕರ ಬಳಸುವುದು ಬಹಳ ಖೇದ ಉಂಟು ಮಾಡಿದೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಾನು ಹೇಳುವಂಥದ್ದು ಏನ್ ಗೊತ್ತಾ, ಅದೆಲ್ಲ ರಾಜಕೀಯಕ್ಕೆ ಇಟ್ಕೊಳ್ಳಿ, ಮಕ್ಕಳನ್ನ ಬಳಸಿದ್ದು ಮಾತ್ರ ತಪ್ಪು ಅಂತ ನಾನು ಹೇಳುವಂಥದ್ದು. ಅದ್ರ ಜೊತೆಗೆ ಅಲ್ಲಿನ ಒಬ್ಬ ಸಿಸ್ಟರ್ ಒಂದು ಮಾತು ಹೇಳಿದ್ರು, ಇವತ್ತು ಶಾಲಾ ಮಕ್ಕಳು ಕೈಗೆ ಬಳೆ ಹಾಕೊಂಡ್ ಬಂದು, ಮೇಡಮ್ ಇವತ್ತು ಕೈಗೆ ಬಳೆ ಹಾಕೊಂಡಿದೀವಿ ಮೇಡಮ್ ನೋಡಿ ಇಲ್ಲಿ, ಇನ್ ಮುಂದೆ ಹಿಂಗೆ ಅಂತೆಲ್ಲ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರು. ಒಬ್ಬ ಸಮಾಜದ ಜವಾಬ್ದಾರಿಯುತ ನಾಗರಿಕಳಾಗಿ ನನ್ನ ಮನಸ್ಸು ತೀರಾ ನೊಂದ್ಕೊಂಡ್ತು. ಇಲ್ಲಿ ಆ ವೇದವ್ಯಾಸ್ ಕಾಮತ್ ಅವ್ರು ಬಂದು ಕುಣ್ದದ್ದಾಗಿರ್ಲಿ, ಅಂದ್ರೆ ಮಕ್ಕಳಿಗೆ ಕುಣಿಸಿದ್ದಾಗಿರ್ಲಿ, ಅದ್ಯಾವುದು ನನಗೆಲ್ಲ ನಾನು ಹೇಳೋದು. ಇವತ್ತು ಒಬ್ಬ ಶಿಕ್ಷಕರ ಎದುರಿಗೆ ಒಬ್ಬ ವಿದ್ಯಾರ್ಥಿ ಬಂದು ಆ ರೀತಿಯಾಗಿ ಒಂದು ಆವಾಜ್ ಹಾಕ್ತಾರೆ, ನೋಡಿ ನಾವು ಬಳೆ ತೊಟ್ಟಿದೀವಿ, ನಿಮ್ಗೆ ಏನ್ ಮಾಡ್ಲಿಕ್ಕೆ ತಾಕತ್ತಿದೆ ಅಂತ ಹೇಳುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ಒಂದು ನಾಗರಿಕ ಸಮಾಜವಾಗಿ ನಾವು ಸೋತಿದ್ದೇವೆ ಅಂತ ಅರ್ಥ. ಇದರಲ್ಲಿ ಪಾಲುದಾರರಾದಂತಹ ಎಲ್ಲರೂ ನಿಜವಾಗ್ಲೂ ಸಮಾಜ ವಿರೋಧಿ ಕೃತ್ಯಗಳನ್ನು ಮಾಡ್ತಾ ಇದ್ದೀರಾ ಅಂತ ನಾನು ಈ ನಿಟ್ಟಿನಲ್ಲಿ ಹೇಳ್ತೀನಿ. ಯಾಕಂದ್ರೆ ಮಕ್ಕಳನ್ನ ಈ ರೀತಿಯಾಗಿ ದುರ್ ದುರುದ್ದೇಶಕ್ಕೆ ಬಳಸ್ಕೊಳ್ಳುವಂಥದ್ದು, ಮಕ್ಕಳ ಮನಸ್ಸಿನಲ್ಲಿ ಈ ರೀತಿಯಾದಂತಹ ಒಂದು ಡಿವೈಡನ್ನು ಬಿತ್ತುವಂಥದ್ದು ನಮ್ಮ ಭಾರತದ ಒಂದು ಪರಂಪರೆಗೆ, ಜಾತ್ಯತೀತ ಪರಂಪರೆಗೆ ಮಾಡುವಂಥ ಅವಮಾನ. ಇದನ್ನು ನಾವು ಒಂದು ಸಮಾಜವಾಗಿ ಬಹಳ ನೋವಿನಿಂದಲೇ ಇದನ್ನು ನಾವು ಖಂಡಿಸ್ತೀವಿ.